ಎಸ್, ನೀವು
ಆ ಕಡೆ
ಯಾವ ವಿಚಾರವನ್ನು ಇಟ್ಕೊಂಡು ಮತ ಚಲಾಯಿಸಿದ್ರಿ?
ಮುಂದೆ ಅಭಿವೃದ್ಧಿ ಮಾಡ್ತಾರೆ, ಕಾಲೇಜ್ಗಳನ್ನ ಮಾಡ್ತಾರೆ, ನಮಗೆ ಓದೋರಿಗೆಲ್ಲ ಹೆಲ್ಪ್ ಆಗೋ ಥರ ಮಾಡ್ತಾರೆ ಅಂತ ಮನಸ್ಸಲ್ಲಿ ಇಟ್ಕೊಂಡು ವೋಟ್ ಹಾಕಿದ್ದೀನಿ. ಸೊ I hope so they ಅಂದರೆ ಮುಂದ್ಗಡೆ ನಮ್ಗೆ ಏನು ಬೇಕೋ ಅದನ್ನು ಮಾಡೋ ಥರ ಮಾಡ್ತಾರೆ ಅಂತ ಅಂದ್ಕೊಂಡು ಹಾಕಿದ್ದೀನಿ. ಮಾಡಿದರೆ ಒಳ್ಳೇದು.
ಮೊದಲೇ ಬಾರಿ ವೋಟ್ ಹಾಕಿದ್ರಿ, ಯಾವ ರೀತಿ ಅನಿಸ್ತು? ಎಲ್ಲ ಪ್ರಕ್ರಿಯೆ ಗೊತ್ತಿತ್ತು ನಮಗೆ ಈ ಥರ ವೋಟ್ ಹಾಕೋದು? EVM machine ಬಗ್ಗೆ ಏನು ಮಾಹಿತಿ ಇತ್ತಾ? ತಿಳ್ಕೊಂಡಿದ್ರ?
ಮಾಹಿತಿ ಇರಲಿಲ್ಲ, ಬಟ್ ಕೇಳಿದರೆ ಹೇಳಿದರು.
ಹ್ಞೂ.
ಅಂದರೆ ಫಸ್ಟ್ ಟೈಮ್ ಹಾಕಿದ್ದು, ಸ್ವಲ್ಪ ಪೇರೆಂಟ್ಸ್ಗೂ ಸ್ವಲ್ಪ ಕೇಳಿದೆ ಹೇಗೆ ಹಾಕಬೇಕು ಅಂತ, ಅವರು ಗೈಡೆನ್ಸ್ ಕೊಟ್ಟರು. ಸೊ ಹಾಕೋದು ಸುಲಭ ಅನಿಸ್ತು. ತುಂಬ ಜನ ಬಂದಿದ್ದು ನೋಡಿ ಖುಷಿನೂ ಆಯಿತು, ಇಷ್ಟೊಂದು ಜನ ವೋಟ್ ಮಾಡೋಕ್ಕೆ ಬಂದಿದ್ದಾರೆ ಅಂತ, ಅದು ಈ ಥರ ಹಳ್ಳಿಯಲ್ಲಿ ಬರ್ತಾರಲ್ಲ ಅಂತ. ಸೊ ಖುಷಿ ಆಯಿತು ತುಂಬ ಜನ ಬಂದಿದ್ದು.
ಈ ಯುವ ಮತದಾರರಿಗೆ ಏನು ಹೇಳ್ತೀರಿ? ಮತ ಮಾಡೋದಕ್ಕೆ ಸಾಕಷ್ಟು ಡಿಲೇ ಹಿಂದೇಟ್ ಹಾಕ್ತಾರೆ.
ಅಂದರೆ ತುಂಬ ಜನ ನೆಗ್ಲಿಜೆನ್ಸಿ ಮಾಡ್ತಾರೆ, ಅಂದರೆ ದೂರ ಇರೋರು ಯಾಕೆ ಬಂದು ಹಾಕಬೇಕು ಅಂತ. ಸೊ ನಿಮಗೆ ಹಕ್ಕು ಚಲಾಯಿಸೋಕೆ ಇದೊಂದು ಅವಕಾಶ, ಹಕ್ಕು ಚಲಾಯಿಸಿ ಅಂತ ಕೇಳ್ಕೊತೀನಿ. ಎಷ್ಟೇ ದೂರ ಇರಲಿ, ಎಷ್ಟೇ ಹತ್ತಿರ ಇರಲಿ, ಬಂದು ಹಾಕಬೇಕು. ನಿಮಗೆ ಅದು ಒಳ್ಳೇದಾಗತ್ತೆ. ಮುಂದೆ ಏನೇ ಬೇಕಂದ್ರೂ ಕೇಳಕ್ಕೆ ನಿಮಗೆ ಒಂದು ಪಾಸಿಟಿವ್ ರೀಸನ್ ಸಿಗತ್ತೆ. ಸೊ ಬಂದು ಹಾಕಬೇಕು ಅಂತ ಕೇಳ್ಕೊತೀನಿ. ಎಲ್ಲ ಯಂಗ್ಸ್ಟರ್ಸ್ ಆಗಲಿ, ವಯಸ್ಸಾದವರಾಗಲಿ, ಎಲ್ಲರೂ ಅಷ್ಟೇ ಬಂದು ಹಾಕಬೇಕು.
ಎಲ್ಲಿಂದ ಬಂದಿರ್ತಾವು?
ನಾವು ಇರೋದಿಲ್ಲಿ, ಬಂದಿದ್ದು ಶಿವಮೊಗ್ಗ ಡಿಸ್ಟಿಕ್ ಸಾಗರದಿಂದ.
ಏನು ಮಾಡ್ತೀರಿ?
ಸೆಕೆಂಡ್ ಇಯರ್ BCom ಓದ್ತಿದ್ವಿ.
ಯಾವ ಥರ ಉತ್ಸುಕತೆ ಇತ್ತು ಫಸ್ಟ್ ವೋಟಿಂಗ್ ಅಂತ ಹೇಳ್ಬಿಟ್ಟು ಬೆಳಗ್ಗೆ?
ಅಂದರೆ ಸ್ವಲ್ಪ ನರ್ವಸ್ ಇತ್ತು, ಅಂದರೆ ಹೆಂಗಾಗುತ್ತೋ, ಅಂದರೆ ಡಬಲ್ ಪ್ರೆಸ್ ಮಾಡಿದ ತಕ್ಷಣ ಏನಾಗ್ಬಿಡತ್ತೋ ಅಂತ. ಸೊ ಹೇಳಿದರು ಪೇರೆಂಟ್ಸ್ ಒಂದ್ಸಲಿ ಮಾಡು ಸಾಕು ಅಂತ. ಸೊ ಖುಷಿ ಆಯ್ತು.
ಓಕೆ, ನಿಮ್ಮ ಹೆಸರು?